ನನಗೆ ಗೊತ್ತಿದೆ, ನೀವು ಬಂದಾಗ ರಾಜೇಶ್ವರಿ ಆಡಿರೋ ಮಾತಿನಿಂದ ನಿಮಗೆ ತುಂಬ ಬೇಜಾರಾಗಿರುತ್ತೆ, ಅವಮಾನ ಆಗಿರುತ್ತೆ. ಅದನ್ನೇ ಮುಂದೆ ಮಾಡಿ
ಮಾಡಲ್ಲ, ಅದನ್ನ ಮುಂದುವರ್ಸೋದೂ ಇಲ್ಲ.
ತುಂಬ ಉಪಕಾರ ಆಯಿತು. ನಾನೇನು ಬರ್ತೀನಿ.
ಬರೋಕೇನು ಹೋಗಬೇಡಿ, ರಾಜಿಗೂ ಹೇಳಿ, ನಮ್ಮಿಂದ ನಿಮಗೆ ಯಾವುದೇ ರೀತಿಯ ತೊಂದರೆನೂ ಆಗೋದಿಲ್ಲ.
ಇಲ್ಲಿ ತುಂಬಾ ವಿಷಯ ಬೂದಿ ಮುಚ್ಚಿರೋ ಕೆಂಡದ ರೀತಿ ಹಾಗೆ ಉಳಿದ್ಬಿಟ್ಟಿದ್ದಾವೆ. ಆ ವಿಷಯಗಳು ತಾನಾಗೆ ಬೆಳಕಿಗೆ ಬಂದು ನಮಗೆಲ್ಲ ತಿಳಿಯೋವರೆಗೂ ನಾನಾಗೆ ಅದ್ರ ಬೆನ್ನಿಂದ ಬಿದ್ದು ತಿಳ್ಕೊಳ್ಳೋದಕ್ಕೆ ಹೋಗೋದು ಬೇಡ. ನಾನು ಸಾಮ್ರಾಟಿ ಕೊಟ್ಟಿರೋ ಮಾತಿನ ಪ್ರಕಾರನೇ ನಡ್ಕೋತೀನಿ, ಅದೇ ಶೋಭೆ ನನಗೆ. ಅಜ್ಜಿ, ತಾಂಬೂಲ ಕೇಳಿದ್ರಲ್ಲ, ತಗೊಳ್ಳಿ.
ಇವರಂತೂ ತಾಂಬೂಲ ಇಲ್ಲ ಅಂತ ಒದ್ದಾಡ್ತಾ ಇದ್ರು. ತಗೊಳ್ರಿ,
ಈಗ ತಾಂಬೂಲ ಸಿಕ್ತಲ್ಲ, ತಾತ ಒದ್ದಾಡಲ್ಲ ಬಿಡಿ.
ಸರಿ ಮಾಡ್ಕೊಡೆ,
ಕೊಡ್ರಿ ಇಲ್ಲಿ.
ಸರಿ, ನೀವು ತಾಂಬೂಲ ಹಾಕೊಂಡ್ ಮಲ್ಕೊಳ್ಳಿ. ಹ್ಮ್,
Urmila, ಒಂದ್ ನಿಮಿಷ. ನಾಳೆ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ರೆಡಿ ಆಗ್ಬಿಡಮ್ಮ.
ಯಾಕೆ?
ಹೇಳ್ತೀನಿ, ನಾಳೆ ಬೇಗ ಎದ್ದು ರೆಡಿ ಆಗ್ಬಿಡು.
ಏನಪ್ಪ ನಿಮ್ ಮಾತ್ ಕೇಳ್ತಾ ಇದ್ರೆ ಏನೋ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅನ್ಸ್ತಾ ಇದೆ.
ನಾವು ಏನೇ ಪ್ಲ್ಯಾನ್ ಮಾಡಿದ್ರು ನಿಂಗೆ ಒಳ್ಳೇದೇ ಆಗುತ್ತೆ.
ಹ್ಮ್, ಹೌದಾ? ಸರಿ, ಹಾಗಾದ್ರೆ ಬೆಳಗ್ಗೆ ಬೇಗ ಎದ್ದು ರೆಡಿ ಆಗ್ತೀನಿ, ನೀವು ಮಲ್ಕೊಳ್ಳಿ. Good night.
Good night. ಒಳ್ಳೆ ಹುಡುಗಿ ಇವಳು, ಇವಳಿಗೆ ಒಳ್ಳೇದೇ ಆಗ್ಬೇಕು.
ಒಳ್ಳೇದಾಗೆ ಆಗತ್ತೆ.
ರೀ, ಈ ಮನೆ ಮಂದಿಯೆಲ್ಲ ಇನ್ನೂ ಮಲಗಿದಾರಲ್ಲ, ಏನ್ ಮಾಡೋದು?
ಏನ್ ಮಾಡೋದು ಅಂತ ನನ್ ಕೇಳ್ತಿದ್ಯಲ್ಲ, ಈ ಆಟಕ್ಕೆ ಸೂತ್ರಧಾರಿ ನೀನು. ಏನ್ ಮಾಡೋದು ಅಂತ ನನ್ನನ್ನು ಕೇಳಬಾರ್ದು.
ಸರಿ ಬಿಡಿ, ಮಲಗಿರೋರು ನಿದ್ದೆ ಕೆಡಿಸಿ ಈ ಪೂಜೆಗೆ ನಾನು ಒಪ್ಪ ಮಾಡ್ತೇನೆ.
ಜಮಾಯಿಸು.
ಮನೇಲಿ ಮೂರ್ ಮೂರ್ ಜನ ಮುತ್ತೈದೆಯರಿದ್ರು ಹಬ್ಬಕ್ಕೆ ಒಪ್ಪ ಮಾಡ್ದೆ ಎಲ್ರೂ ಮಲಗಿದ್ದೀರಲ್ಲ, ಆ ಸಾವಿತ್ರಿ ತಾಯಿ ಮೆಚ್ತಾಳ? Urmila, Urmila, ಎಚ್ಚರಾಗಿದ್ದೇನಮ್ಮ?
ಹಾ ಅಜ್ಜಿ, ಎಚ್ಚರವಾಗೇ ಇದ್ದೀನಿ.
ಪರವಾಗಿಲ್ಲ Urmila, ಬೇಗನೆ ಎದ್ಬಿಟ್ಟಿದ್ಯಾ? ಎಲ್ಲಿ ನಿನ್ನ ಯಜಮಾನಪ್ಪ ಇನ್ನೂ ಎದ್ದಿಲ್ವೋ?
ಅವ್ರು ಹೇಳೋದು ಸ್ವಲ್ಪ ಲೇಟ್ ಅಜ್ಜಿ.
ಅಯ್ಯೋ ಶಿವನೇ, ಬೇರೆ ದಿನ ಆಗಿದ್ರೆ ಸರಿ, ಹಬ್ಬದ ದಿನಾನು ಹೀಗೆ ಮಲಗಿದ್ರೆ ಹೇಗಮ್ಮ? ಹೋಗಿ ಅವನ್ ಎಬ್ಸು, ನಿಮ್ಮತ್ತೆ ನಿಮ್ಮಕ್ಕನ ನಾನು ಎಬ್ಸ್ತೀನಿ,
ಅಜ್ಜಿ, ಇವತ್ತು ಯಾವ ಹಬ್ಬ ಇದೆ?
ಎಲ್ಲ ಹೇಳ್ತೀನಿ. ಮೊದ್ಲು ಹೋಗಿ ನಿನ್ ಗಂಡನ್ ಎಬ್ಸು.
ಸರಿ ಅಜ್ಜಿ.
ರಾಜೇಶ್ವರಿ, ರಾಜೇಶ್ವರಿ, ಅಮ್ಮ ತಾಯಿ ನಂದಿನಿ, ಬೇಗ ಬನ್ರಮ್ಮ, ಹಬ್ಬ ಹಬ್ಬ ಮಾಡ್ಬೇಕು ನಾವು.
ಯಾಕೆ ಹಿಂಗೆ ಟಾರ್ಚರ್ ಮಾಡ್ತಾ ಇದಾರೆ ಇವರು? ಇವತ್ತು ಯಾವ ಹಬ್ಬ ಇದೆಯಂತೆ, ಹೋಗಿ ಕೇಳೋಗು.
ರಾಜಿ, ಯಾಕೆ ರಾಜಿ ಇವತ್ತು ಸಾವಿತ್ರಿ ಹಬ್ಬ ಇದೆ, ಮರ್ತು ಬಿಟ್ಟ? ನೋಡ್ ರಾಜಿ, ನಾವು ನಮ್ಮ ನೆಲೆ ಬದಲಾದ್ರೂ ಸ್ಥಿತಿ ಬದಲಾದ್ರೂ ನಮ್ಮ ರೂಢಿ ಸಂಪ್ರದಾಯ ಆಚರಣೆಗಳನ್ನು ಮರಿಬಾರ್ದು. ಹೋಗು, ಹೋಗಿ ಸ್ನಾನ ಮಾಡ್ಕೊಂಡು ಬಾ. ನೀನು ನಿನ್ ಗಂಡನ ಜೊತೆ ಸೇರ್ಕೊಂಡು ಸಾವಿತ್ರಿ ವ್ರತ ಮಾಡುವಿಯಂತೆ.
ಅಜ್ಜಿ, ಈ ಹಬ್ಬನ ನಾನು ಇಲ್ಲಿ ತನಕ ಕೇಳೇ ಇಲ್ಲ. ಏನ್ ಈ ಹಬ್ಬದ ವಿಶೇಷ?
ತುಂಬಾ ವಿಶೇಷ ಇದೆ Urmila. ನೋಡು Urmila, ಇವತ್ತು ಸತಿ ಸಾವಿತ್ರಿ ದೇವಿ ಯಮಧರ್ಮರಾಯನ ಜೊತೆ ಹೋರಾಡಿ ತನ್ನ ಗಂಡ ಸತ್ಯವಾನನ್ನ ಉಳಿಸ್ಕೊಂಡ ದಿನ. ಇವತ್ತು ಪಾತಿವೃತ್ಯ ಧರ್ಮ ಗೆದ್ದ ದಿನ. ಅದಕ್ಕೋಸ್ಕರನೇ ಮುತ್ತೈದೆಯರೆಲ್ಲ ತಮ್ಗೆ ತಾಳಿ ಭಾಗ್ಯ ಚೆನ್ನಾಗಿರ್ಲಿ, ತಮಗೆ ಮುತ್ತೈದೆ ಸಾವು ಬರ್ಲಿ ಅಂತ ಈ ವ್ರತನ ಮಾಡ್ತಾರೆ. ಹೋಗಿ ನೀವೆಲ್ಲ ಸ್ನಾನ ಮಾಡ್ಕೊಂಡು ಬನ್ನಿ. ಅದಕ್ಕೂ ಮುಂಚೆ ನಿಮ್ ಗಂಡಂದ್ರಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ.
ಏನ ಎಣ್ಣೆ ಸ್ನಾನನ? ಅದು ಹೆಂಡ್ತೀರ್ ಮಾಡಿಸ್ಬೇಕಾ?
ಹೌದು, ಶಾಸ್ತ್ರದ ಪ್ರಕಾರ ಹೆಂಡತಿರು ಅವ್ರವ್ರ ಗಂಡಂದ್ರಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು.
ಅಲ್ಲ ಅಜ್ಜಿ, ಈ ಎಣ್ಣೆ ಸ್ನಾನ ಎಲ್ಲ ಯುಗಾದಿ ದೀಪಾವಳಿಗೆ ಮಾಡ್ತಾರೆ, ಈಗ ಯಾರು ಮಾಡ್ತಾರೆ ಹೇಳು?
ಯಾರು ಮಾಡದೇ ಇದ್ರೇನಂತೆ, ನೀವು ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ.
ನಾನಂತೂ ನನ್ನ ಹೆಂಡತಿ ಕೈಯಲ್ಲಿ ಎಣ್ಣೆ ಸ್ನಾನ ಮಾಡಿಸ್ಕೊಳಕ್ ರೆಡಿನಪ್ಪ.
ನಾನ್ ರೆಡಿ ಇಲ್ಲ.
ನೀವು ರೆಡಿ ಇಲ್ಲ ಅಂದ್ರೆ ಬಿಡೋರು ಯಾರ ರೌಡಿ ಯಜಮಾನ್ರೇ? ಹೋಗಿ ಬ್ರಷ್ ಮಾಡ್ಕೊಂಬನ್ನಿ, ಅಷ್ಟೊತ್ತಿಗೆ ನಾನು ಎಣ್ಣೆನ ಬಿಸಿ ಮಾಡಿಡ್ತೀನಿ. ನೀವು ಬಂದ ಕೂಡಲೇ ನಿಮಗ್ ನಾನೇ ಎಣ್ಣೆ ಹಚ್ಚಿ ನಾನೇ ಸ್ನಾನ ಮಾಡಿಸ್ತೀನಿ.
ಇದಕ್ಕೆಲ್ಲ ನಾನು ಒಪ್ಕೆ ಇಲ್ಲ.
ಸಾಮ್ರಾಟ್, ಎಲ್ಲದಕ್ಕೂ ಚಿಕ್ಕ ಮಗು ಥರ ಆಡಬೇಡ. ದೊಡ್ಡವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳು.
ಅಲ್ಲ ಅಮ್ಮ, ಹೋಗಿ ಹೋಗಿ ನಾನು ಇವ್ರ ಮಾತು ಕೇಳ್ಬೇಕಾ?
ನಾನು ಹೇಳ್ತಾ ಇದ್ದೀನಲ್ಲ, ಸುಮ್ಮನೆ ಹೇಳಿದ ಮಾತನ್ನ ಕೇಳು.
ಸರಿ ಮಾ.
ಅಜ್ಜಿ, ನನಗೆ ಪೂಜೆ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ನೀವು ಹೇಳ್ಕೊಡ್ತೀರಾ?
ನೀನು ಯೋಚನೆ ಮಾಡಬೇಡಮ್ಮ, ನಿನಗೂ ನಿಮ್ಮ ಅಕ್ಕಂಗೂ ಅಷ್ಟೇ ಯಾಕೆ, ನಿಮ್ಮ ಅತ್ತೆಗೆ ಕೂಡ ಪೂಜೆ ಮಾಡೋದು ನಾನು ಹೇಳ್ಕೊಡ್ತೀನಿ.
ಸರಿ
ಹೋಗಿ ಮೊದಲು ಎಣ್ಣೆ ಸ್ನಾನಕ್ಕೆ ಸಿದ್ಧ ಮಾಡಿ.
ಸರಿ ಅಜ್ಜಿ.
ರಾಜಿ, ನನಗೆ ನಿನ್ನ ಸೊಸೆಯಿಂದ ಪೂಜೆ ಮಾಡ್ತಾ ಇರೋದಕ್ಕೆ ಆಶ್ಚರ್ಯ ಆಗ್ತಾ ಇಲ್ಲ. ಆದ್ರೆ ನೀನು ಪೂಜೆ ಮಾಡ್ಬೇಕಂತ ನೋಡ್ತಾ ಇದೆಯಲ್ಲ, ಅದು ಅದು ನಂಗೆ ಪರಮಾಶ್ಚರ್ಯ ಆಗ್ತಾ ಇದೆ. ಹೋಗು, ಬೇಗ ರೆಡಿ ಆಗ್ಬಾ, ಪೂಜೆನ ನಿನ್ನಿಂದಲೇ ಶುರು ಮಾಡೋಣ. ಏನು ಅಂದ್ರೆ ಪೂಜೆ ಚೆನ್ನಾಗಿ ನಡೆಯುತ್ತಲ್ವಾ?
ರಾಜಿನೇ ಒಪ್ಪಿ ಪೂಜೆ ಮಾಡ್ತಿರುವಾಗ ಚೆನ್ನಾಗಾಗ್ದಿರುತ್ತಾ? ಆಗುತ್ತೆ ಬಿಡು.
ಮಲ್ಲಿ ಹೇಳೋ ಮಲ್ಲಿ, ಏನೋ ಬೆಳಗ್ ಬೆಳಗ್ಗೆನೆ ಫೋನ್ ಮಾಡ್ಬಿಟ್ಟಿದ್ಯಾ?
ಬಾಸ್, ಎಲ್ಲ ಹೇಳ್ತೀನಿ, ನೀವು ಇಮಿಡಿಯೇಟ್ ಹೊರಟು ಅಂಕಲ್ ಅಂಗಡಿ ಹತ್ರ ಬಂದ್ಬಿಡ್ತೀರಾ?
ಲೋ, ನನಗೆ ಮನೇಲಿ ಕೆಲಸ ಇದೆ ಕಣಲೋ, ಅದೇನು ಫೋನಲ್ಲಿ ಹೇಳು.
ಬಾಸ್, ಎಲ್ಲ ಫೋನಲ್ಲಿ ಹೇಳೋಕ್ಕಾಗಲ್ಲ, ನೀವು ಬೇಗ ಬನ್ನಿ ಇಲ್ಲಿಗೆ.
ಹ್ಞೂ ಸರಿ, ನಾನು ಬರ್ತೀನಿ, ನೀ ಅಲ್ಲೇ ಇರು.
ಸರಿ ಬಾಸ್.
ರೀ ರೌಡಿ ಯಜಮಾನ್ರೆ, ಮನೇಲಿ ಹಬ್ಬ ಇದೆ, ಹೆಂಡತಿ ಕೈಯಾರೆ ಎಣ್ಣೆ ಹಚ್ಚಿಸ್ಕೊಂಡು ಸ್ನಾನ ಮಾಡೋದ್ ಬಿಟ್ಟು ಎಲ್ರಿ ಹೊರಟಿದ್ದೀರಾ?
ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾ ಅನ್ನೋ ಹಾಗೆ ನಿನ್ ಕೇಳಿ ಹೋಗ್ತೀನಿ ನಾನು. ವಾಗ್ಯಲ್ಲೇ.
ರೀ ರೌಡಿ ಯಜಮಾನ್ರೆ, ನೋಡಿ ಸುಮ್ನೆ ನನ್ ಮಾತ್ ಕೇಳಿ, ನನ್ ಜೊತೆ ಸೇರಿ ಹಬ್ಬ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನೇ ಮಾಡ್ತೀಯಾ? ಹಾ, ಏನೇ ಮಾಡ್ತೀಯಾ?
ಏನ್ ಮಾಡ್ತೀನ?
ಹಾ,
ಅಜ್ಜಿ ಅಜ್ಜಿ ಅಜ್ಜಿ,
ಅವ್ರನ್ನ ಯಾಕೆ ಕರಿತೀಯಾ?
ಅವ್ರು ಬರ್ತಾರಲ್ಲ, ಅವರೇ ಹೇಳ್ತಾರೆ.
ಏನ್ Urmila ಅಷ್ಟೋರ ಕರೆದಿದ್ದು? ಯಾಕೆ, ಏನಾಯ್ತು?
ನೋಡಿ ಅಜ್ಜಿ, ಇವ್ರು ನನ್ ಕೈಯಲ್ಲಿ ಎಣ್ಣೆ ಹಚ್ಚಿಸ್ಕೊಂಡು ಸ್ನಾನ ಮಾಡಲ್ವಂತೆ, ಜೊತೆಗೆ ಹೊರಗಡೆ ಹೋಗ್ತೀನಿ ಅಂತ ಹೊರಟ್ ನಿಂತಿದ್ದಾರೆ. ನೀವೇ ಹೇಳಿ ಅಜ್ಜಿ, ಇವ್ರು ಮಾಡ್ತಿರೋದ್ ಸರಿನಾ?
ನೂರಕ್ಕೆ ನೂರು ತಪ್ಪು. ಏನಪ್ಪ ಸಾಮ್ರಾಟ್, ನಿನ್ ಹೆಂಡತಿ ನಿನಗೋಸ್ಕರ ವ್ರತ ಮಾಡ್ತಾ ಇರುವಾಗ ನೀನ್ ಅವಳಿಗೆ ಸಹಾಯ ಮಾಡೋದ್ ಬಿಟ್ಟು ಎಲ್ಲ ಊರ್ ಸುತ್ತಕ್ ಹೋಗೋದು ಏನ್ ಚಂದ ಹೇಳು? ಸುಮ್ಮನೆ ಹೆಂಡತಿ ಕೈಲಿ ಎಣ್ಣೆ ಹಚ್ಕೋ, ಅರ್ಥ ಆಯ್ತಾ?
ಕರ್ಮ, ಅದೇನ್ ಮೆತ್ತಿದ್ಯೋ ಬೇಗ ಮೆತ್ತು.
ಸರಿ ಬನ್ನಿ.
ಒಂದ್ ನಿಮಿಷ.
Hello boss.
Hello Malli, ನಾನು ಸದ್ಯಕ್ಕೆ ಮನೆಯಿಂದ ಹೊರಗೆ ಬರೋ ಸ್ಥಿತಿಲಿಲ್ಲ, ನೀನೇ ಮನೆ ಹತ್ರ ಬರ್ತೀಯಾ?
ಬಾಸ್, ನೀವು ಕರೆದಾಗ ಬರೋಕ್ಕಾಗಲ್ಲ ಅಂತ ಹೇಳ್ತೀನಾ? ಈಗಲೇ ಹೊರಟೆ.
ಸರಿ, ಬೇಗ ಬಂದ್ಬಿಡು. ಅದೇನ್ ಶಾಸ್ತ್ರ ಇದೆಯೋ ಮಾಡ್ಬಿಡಮ್ಮ.
ಸರಿ ಬನ್ನಿ,
ಎಲ್ಲಿಗೆ?
ಆಚೆ ಬನ್ನಿ.
ಏ
ರಾಮ, ಇವಾಗ ಸುಮ್ನೆ ಬರ್ತೀರಾ? ಮತ್ತೆ ಅಜ್ಜನ್ ಕರೀಲಾ?
ಬರ್ತೀನಿ.
ಸುಮ್ನೆ ಬನ್ರಿ. ರೌಡಿ ಯಜಮಾನ್ರೆ, ಎಣ್ಣೆನ ಮೊದ್ಲು ಮೈಗ್ ಹಚ್ಲಾ ಇಲ್ಲ ತಲೆಗ್ ಹಚ್ಲಾ?
ಹಾ, ಎರಡು ಕಡೆ ಬೇಡ.
ಮತ್ತೆ
ಒಂದ್ ಕೆಲಸ ಮಾಡು, ಇರೋ ಬರೋ ಎಣ್ಣೆಲ್ಲ ನನ್ನ ಬಾಯಿ ಒಂದೇ ಸಲ ಸುರಿದ್ಬಿಡು. ಆ
ಛೀ ಛೀ, ಇದು ಎಣ್ಣೆ ರೀ, ಜ್ಯೂಸು ಕಾಫಿನೋ ಅಲ್ಲ.
ಮತ್ತಿನ್ನೇನೆ, ಎಲ್ಲ ಒಂದ್ ಕಡೆ ಹಚ್ಚ ಶುರು ಮಾಡೋದ್ ಬಿಟ್ಬಿಟ್ಟು ನಿಂತ್ಕೊಂಡ್ ಕತೆ ಹೊಡಿತಾ ಇದ್ಯಾ? ಒಂದ್ ಕೆಲಸ ಮಾಡು, ಆ ಎಣ್ಣೆ ಬಟ್ಲು ಕೊಡಿಲಿ, ನಾನೇ ಹಚ್ಕೋತೀನಿ.
ಅಯ್ಯಯ್ಯೋ ಬೇಡ ಬೇಡ, ಹಂಗ್ ಮಾಡಿದ್ರೆ ವೃತ ಭಂಗ ಆಗುತ್ತೆ. ಆಮೇಲೆ ಅಜ್ಜಿ ನೋಡಿದ್ರೆ ಬೈತಾರೆ. ನಾನೇ ಹಚ್ತೀನಿ.
ಹೇಗ ಹಚ್ಚು.
ಹ್ಮ್ ಸರಿ, ಮೊದ್ಲು ಬನ್ಯನ್ ಬಿಚ್ಚಿ.
ನೋಡೆ ನೋಡೆ ಅಲ್ಲಿ Urmila ಸಾಮ್ರಾಟ್ಗೆ ಹೆಂಗೆಲ್ಲ ಎಣ್ಣೆ ಮಸಾಜ್ ಮಾಡ್ತಿದ್ದಾಳೆ ಅಂತ. ನೀನು ಇದೆಯಾ ಐದು ನಿಮಿಷಕ್ಕೆ ತಲೆ ಮೇಲೆ ಎಣ್ಣೆ ಸುರ್ದು ನೀರ್ ಸುರ್ದು ಬಾತ್ರೂಮಿಂದ ಒದ್ದು ಓಡಿಸ್ಬಿಟ್ಟೆ.
ಹ್ಮ್ ನಿಮ್ ಕಾಟ ತಡ್ಕೊಂಡು ಐದ್ ನಿಮಿಷ ನಿಮ್ ಜೊತೆ ಇದ್ನಲ್ಲ, ಅದಕ್ಕೆ ಖುಷಿ ಪಡಿ.
ಇವಳಿಗೆ ಇದು ಕಾಟನಾ ಏನಪ್ಪ?
ನೀನ್ ಎಣ್ಣೆ ಹಚ್ತಿರೋ ರೇಂಜ್ಗೆ ನನ್ನ ಚರ್ಮ ಕಿತ್ಕೊಂಬಂದ್ರೆ ಕಷ್ಟ.
ರೀ ರೌಡಿ ಯಜಮಾನ್ರೆ, ಎಣ್ಣೆ ಹಚ್ಚಿದ್ ಸಾಕು ಅಂತೀರಾ?
ಹಾ ಸಾಕು ಸಾಕು, ನೀನು ಒಳಗೆ ಹೋಗಿರೋ, ನಾನು ಸ್ವಲ್ಪ ಬಿಸಿಲು ಕಾಯಿಸ್ಕೊಂಡ್ ಬರ್ತೀನಿ.
ರೌಡಿ ಯಜಮಾನ್ರೆ ಬೇಗ ಬನ್ನಿ, ನಿಮ್ ಬೆನ್ ತಿಕ್ಕಿ ಸ್ನಾನ ಮಾಡ್ಸೋದಕ್ಕೆ ಕಾಯ್ತಾ ಇರ್ತೀನಿ.
ಹಾ ಅಯ್ಯೋ ಹೊಗೆ ನಿನ್ನ ಅಜ್ಜಿಗೆ ತಗೊಂಬಂದು
ರೌಡಿ ಯಜಮಾನ್ರೆ ಬೇಗ ಬನ್ನಿ,
ಹೈ ಹೊಗೆ
ಬೇಗ ಬನ್ನಿ.
ಅಜ್ಜಿ.
ನನಗೆ ಸಂಬಂಧನೇ ಇಲ್ದಿರೋ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ಎಲ್ಲ ನನ್ನ ಬರ್ಡೇಗೆ ವಿಶ್ ಮಾಡ್ತಿದ್ದಾರೆ. ಆದರೆ ನಮ್ಮ ಅಕ್ಕನೇ ನನ್ಗೆ ವಿಶ್ ಮಾಡೋದನ್ನ ಮರ್ತ್ಬಿಟ್ಟಿದ್ದಾಳಲ್ಲ. ಛೇ.
ಇಲ್ಲ, ಇದನ್ನ ಹೀಗೆ ಸುಮ್ಮನೆ ಬಿಡಬಾರ್ದು. ಈಗಲೇ ಕಾಲ್ ಮಾಡಿ ಸರಿಯಾಗಿ ಕ್ಲಾಸ್ ತಗೋಬೇಕು.
ಹೇಳ್ ತುಳಸಿ.
ಏನು ಹೇಳೋದು, ಇವತ್ತು ಯಾವ ಡೇ ಅಂತ ನೆನಪಿದ್ಯಾ ನಿನಗೆ?
ಹ್ಮ್ ಹಾ, ಫ್ರೈಡೆ.
ನಿನ್ ತಲೆ ಅಕ್ಕ, ಸುಮ್ಮನೆ ನನ್ ಕೋಪ ಬರಿಸ್ತಿದ್ಯಾ ನೀನು? ಇವತ್ತು ನಿನ್ ತಂಗಿ ಹುಟ್ಟಬ್ಬ ಅಂತ ನಿನಗೆ ನೆನಪಿಲ್ವಾ?
ಅಯ್ಯೋ, ಇವತ್ತು ನನ್ನ ಕಂದಮ್ಮನ್ ಬರ್ಡೇ. ಸಾರಿ ಕಣೆ, ಟೆನ್ಷನಲ್ಲಿ ಮರ್ತೇ ಹೋಗಿತ್ತು.
ಮರ್ತ್ಬಿಟ್ಯಾ? ಹೋಗೋಗು, ನಿನ್ ಜೊತೆ ಮಾತಾಡಲ್ಲ ನಾನು.
ಯಾಕೆ?
ಮತ್ ಇನ್ನೇನಕ್ಕ, ಪ್ರತಿ ವರ್ಷ ನನ್ನ ಬರ್ಡೇಗೆ ನೀನೇ ಫಸ್ಟ್ ವಿಶ್ ಮಾಡ್ತಿದ್ದೆ, ಆದ್ರೆ ಇವತ್ತು ನೀನ್ ಬಿಟ್ಟು ಊರವರೆಲ್ಲ ನನಗೆ ವಿಶ್ ಮಾಡ್ತಿದ್ದಾರೆ. ಜೊತೆಗೆ ನಿನ್ ಕಡೆಯಿಂದ ನನಗೆ ಗಿಫ್ಟ್ ಬೇರೆ ಸಿಕ್ಕಿಲ್ಲ.
ಹ್ಮ್ ನಿಜ ಹೇಳ್ಬೇಕು ಅಂತಂದ್ರೆ ನಿನ್ ಕೋಪಕ್ಕೆ ಕಾರಣ ನಾನು ವಿಶ್ ಮಾಡಿಲ್ಲ ಅಂತ ಅಲ್ಲ, ನನ್ ಕಡೆಯಿಂದ ನಿನಗೆ ಗಿಫ್ಟ್ ಸಿಕ್ಕಿಲ್ಲ ಅಂತ ಅಲ್ಲ.
ಹಾಗೆ ಅನ್ಕೋ.
ಅನ್ಕೊಳ್ಳೋದೇನೋ ಅದೇ ನಿಜ. ನನ್ ತಂಗಿ ಏನು ಅಂತ ನನಗ್ ಗೊತ್ತಿಲ್ವಾ? ಕಾಲಿಂಗ್ ಬೆಲ್ ಸೌಂಡ್ ಆಗ್ತಾ ಇದೆ,
ಹಾ,
ಹೋಗು ಹೋಗ್ ಡೋರ್ ಓಪನ್ ಮಾಡು.
ನೀನ್ ಬಂದಿದ್ಯಾ ಅಕ್ಕ?
ಮೊದ್ಲು ಹೋಗಿ ಡೋರ್ ಓಪನ್ ಮಾಡು.
ಹ್ಮ್.